ಇನ್ನೊಂದು ವಿಷಯ, ನಾನು ಕೋರ್ಟಿಗೆ ಹೋಗಿದ್ದೆ ಈ ಮೆಟ್ರೋ ದರದ್ದು ಕ್ವೆಶ್ಚನ್ ಮಾಡಿ. ಅದು 3 ದಿವಸದ ಹಿಂದೆ ಅದು ಹಿಯರಿಂಗ್ ಆಗಿದೆ. ರಾಜ್ಯ ಸರ್ಕಾರ ಅಫಿಡವಿಟ್ ಹಾಕಿದ್ದಾರೆ, ನಾವು ಪಬ್ಲಿಷ್ ಮಾಡ್ತೀವಿ, ಫೇರ್ ಫಿಕ್ಸೇಷನ್ ಕಮಿಟಿ ರಿಪೋರ್ಟ್ನ ಆನ್ಲೈನ್ನಲ್ಲಿ ನಾವು ಪಬ್ಲಿಷ್ ಮಾಡ್ತೀವಿ ಅಂತ ಹಾಕಿದ್ದಾರೆ. ಆದರೆ ಅಫಿಡವಿಟ್ ಹಾಕಿ 4 ದಿವಸ ಆದರೂ ಕೂಡ ಇವತ್ತಿಗೂ ಆನ್ಲೈನ್ನಲ್ಲಿ ಅಪ್ಲೋಡ್ ಮಾಡಿಲ್ಲ. 22ನೇ ತಾರೀಕಿಗೆ ಫೈನಲ್ ಹಿಯರಿಂಗ್ ಇದೆ. ನಾನು 22ನೇ ತಾರೀಕಿನ ಒಳಗಡೆನೇನು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ, ಈಗಲೂ ಕೂಡ ಕೋರ್ಟ್ ಕೈಲಿ ಛೀಮಾರಿ ಹಾಕಿಸ್ಕೊಂಡು ನೀವು ಪಬ್ಲಿಷ್ ಮಾಡೋದ್ರ ಮುಂಚೆ ಈಗಲೇ ಸಾರ್ವಜನಿಕರಿಗೆ ನಮ್ಮ ಕರ್ತವ್ಯ ಇದೆ ಅಂತ ಹೇಳಿ ಪಬ್ಲಿಷ್ ಮಾಡಿ. ಯಾವ ಆಧಾರದ ಮೇಲೆ ನೀವು ಈ 133% ಜಾಸ್ತಿ ಮಾಡಿದೀರಾ ಅಂತ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಜನತೆಗೆ ತಿಳಿಸಿ. ಡೆಲ್ಲಿ ಮೆಟ್ರೋ 1 ರೂಪಾಯಿ, 2 ರೂಪಾಯಿ, 3 ರೂಪಾಯಿ ಜಾಸ್ತಿ ಮಾಡ್ಬೋದು ಅಂದ್ರೆ ನೀವು ಮಾತ್ರ ಯಾಕ್ರಿ 20 ರೂಪಾಯಿ, 25 ರೂಪಾಯಿ ಜಾಸ್ತಿ ಮಾಡಿದೀರಾ? ಏನ್ ಡೆಲ್ಲಿಲಿ ಬರೋ ಮೆಟ್ರೋಗೆ ಎಲೆಕ್ಟ್ರಿಸಿಟಿ ಬೇರೆ, ಅಲ್ಲಿ ಉಪಯೋಗಿಸುವಂತ ನೀರು ಬೇರೆ, ಅಥವಾ ಇಲ್ಲಿ ಬೆಂಗಳೂರಲ್ಲಿ ಬರುವಂತ ನೀರು ಗಾಳಿ ಬೇರೆನಾ? ಯಾವ ಆಧಾರದ ಮೇಲೆ 20 ರೂಪಾಯಿ, 25 ರೂಪಾಯಿ ಜಾಸ್ತಿ ಮಾಡಿದ್ದೀರಿ? ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಹಿಂದೆನೂ ಕೇಳಿದ್ದೀನಿ, ಅವರನ್ನ ನಾವೆಲ್ಲ ನಿಯೋಗ ಹೋಗಿ ಭೇಟಿ ಮಾಡಿದಾಗಲೂ ನಾನು ಮುಖ್ಯಮಂತ್ರಿಗಳಿಗೆ ಹೇಳಿದ್ದೆ, ಮೆಟ್ರೋ ಫೇರ್ ಫಿಕ್ಸೇಷನ್ನು, ಮೆಟ್ರೋ ಆಪರೇಷನ್ನು ಕೇವಲ ಮತ್ತು ಕೇವಲ ರಾಜ್ಯ ಸರ್ಕಾರದ ನಿರ್ಧಾರ. ಇವರೇ ಶಿಫಾರಸ್ ಮಾಡಿದ್ದು, ಆ ಪತ್ರಗಳಿದೆ. ರಾಜ್ಯ ಸರ್ಕಾರದ ಅಧಿಕಾರಿಗಳು BMRCL MD Anjum Parvez ಅವರಿದ್ದಾಗ, ಅಜಯ್ ಸೇಠ್ ಅವರಿದ್ದಾಗ, ಮುಂಚೆ ಮಹೇಶ್ವರ ರಾವ್ ಅವರಿದ್ದಾಗ ರಾಜ್ಯ ಸರ್ಕಾರದಿಂದನೇ ಅವ್ರಿಗೆ ತಾಕೀತ್ ಮಾಡಿ ಫೇರ್ ಫಿಕ್ಸೇಷನ್ ಕಮಿಟಿ ಮಾಡಿ ದರವನ್ನು ಪರಿಷ್ಕರಣೆ ಮಾಡಿ ಅಂತ ಇವರೇ ತಾಕೀತ್ ಮಾಡಿದ್ದು, ಇವರೇ ಅದನ್ನು ಜಾಸ್ತಿ ಮಾಡಿಸಿದ್ದು. ಸರಿ, ಇವ್ರು ಫೇರ್ ಫಿಕ್ಸೇಷನ್ ಕಮಿಟಿ ರಿಪೋರ್ಟ್ ಮಾಡಿದ್ರಲ್ಲಪ್ಪ, ಇವರೆಲ್ಲ 2-3 ದೇಶ ವಿದೇಶ ಪ್ರವಾಸ ಮಾಡ್ಕೊಂಡ್ಬಂದ್ರು, ಬೇರೆ ಬೇರೆ ದೇಶಗಳಲ್ಲಿ ಯಾವ್ಯಾವ ರೀತಿ ಮೆಟ್ರೋಗಳೆಲ್ಲ ಕೆಲಸ ಮಾಡ್ತಾ ಇದೆ, ದರಗಳು ಹೇಗಿದೆ ಅಂತ ಎಲ್ಲ ಚೆಕ್ ಮಾಡ್ಕೊಂಡ್ ಬಂದ್ರು. ಈಗ ನಮಗೂ ಸಹಜವಾಗಿ ಕುತೂಹಲ ಇದೆಯಲ್ಲ, ಆ ದೇಶಗಳಲ್ಲೆಲ್ಲ ಇವ್ರು ಏನ್ ಅಂತದ್ ಜ್ಞಾನಾರ್ಜನೆ ಮಾಡಿಕೊಂಡು ಅಧ್ಯಯನ ಮಾಡ್ಕೊಂಡು ಬಂದ್ರು ಅಂತ ಸಾರ್ವಜನಿಕರಿಗೆ ತಿಳಿಸಿ ಅಂತ. ಫೇರ್ ಫಿಕ್ಸೇಷನ್ ರಿಪೋರ್ಟನ್ನೇ ಪಬ್ಲಿಕ್ ಮಾಡಲ್ವಲ್ಲ ಇವರು. ಡೆಲ್ಲಿದು 1 ರೂಪಾಯಿ, 2 ರೂಪಾಯಿ, 4 ರೂಪಾಯಿ ದರ ಏರಿಕೆ ಮಾಡಿದ ದಿವಸವೇ ಫೇರ್ ಫಿಕ್ಸೇಷನ್ ಕಮಿಟಿ ರಿಪೋರ್ಟ್ ಆನ್ಲೈನಲ್ಲಿ ಪಬ್ಲಿಕ್ ಆಗಿದೆ. ನಮ್ದು ಮಾತ್ರ ಯಾಕಾಗಲ್ಲ? ನನಗೆ ಡೌಟ್ ಇದೆ, ನಿಜವಾಗ್ಲೂ ಈ ಫೇರ್ ಫಿಕ್ಸೇಷನ್ ಕಮಿಟಿ ರಿಪೋರ್ಟ್ ಇದೆಯೋ ಇಲ್ವೋ, ಇಲ್ದಲೇನೆ ಇವ್ರು ಏರಿಸ್ಬಿಟ್ಟು ಇವಾಗ ಇನ್ಯಾವುದೋ ಒಂದು ಹಳೆ ಡೇಟ್ ಹಾಕಿ ರಿಪೋರ್ಟ್ ಬರೆಸ್ತಾ ಇದ್ದಾರೋ. ಏಕೆಂದ್ರೆ ಇದ್ಯಾವುದು ಭಾರತದ್ದು ಅಮೆರಿಕ ದೇಶದ ಅಥವಾ ಭಾರತ ಚೈನಾ ದೇಶದ ಮಧ್ಯದಲ್ಲಿರೋ ಅಣು ತಂತ್ರಜ್ಞಾನದ ಯಾವುದೋ ಒಂದು ಸೀಕ್ರೆಟ್ ಡಾಕ್ಯುಮೆಂಟ್ ಏನಲ್ಲ ಇದು. ಇದನ್ನ ಬಹಿರಂಗ ಪಡಿಸ್ದಲೇ ಇರಕ್ಕೆ. ಅಥವಾ ಈ ಮೆಟ್ರೋ ಫಿಕ್ಸೇಷನ್ ದರದ ರೇಟ್ ಇದು ಪಬ್ಲಿಷ್ ಏನಾದರೂ ಆಗ್ಬಿಡ್ತು ಅಂತಂದ್ರೆ ಭಾರತ ಮತ್ತು ಬೇರೆ ಬೇರೆ ದೇಶಗಳ ರಾಜತಾಂತ್ರಿಕ ಇದ್ರ ಮೇಲೆ ಪರಿಣಾಮ ಬೀರತ್ತೆ ಅಂತಿಲ್ಲ. ಯಾಕಿದನ್ನ ನೀವು ಮುಚ್ಚಿಟ್ಕೊಂಡು ಕೂತಿದ್ದೀರಿ?